ನಮಸ್ಕಾರ. ಇವತ್ತು ಪರಕಾಯ ಪ್ರವೇಶದ ಮುಂದುವರೆದ ಭಾಗವನ್ನು ನೋಡೋಣ. ಪರಕಾಯ ಪ್ರವೇಶ ಅಂದರೆ ಏನು? ಒಲ್ಲ ಒಬ್ಬ ಕಲಾವಿದ ಪರಕಾಯ ಪ್ರವೇಶ ಮಾಡೋದು ಅಂದರೆ ಏನು ಅಂತಂದರೆ, ಪರ ಅಂದರೆ ಬೇರೆ, ಕಾಯ ಅಂದರೆ ದೇಹ, ಬೇರೆಯ ದೇಹವನ್ನು ಪ್ರವೇಶ ಮಾಡುವಂಥದ್ದು. ಅಂದರೆ ದೇಹ ಅಲ್ಲಿ ಅದು ನಿರ್ಜೀವವಾಗಿರುತ್ತೆ. ಆ ದೇಹಕ್ಕೆ ಜೀವವನ್ನು ಕೊಟ್ಟಾಗ ದೇಹ ಚೇತನವಾಗುತ್ತೆ, ಎಲ್ಲರಂತೆ ಅದು ಕೂಡ ಮಾತಾಡುತ್ತೆ, ಎಲ್ಲ ಭಾವನೆಗಳು ಬರುತ್ತೆ, ಕೆಟ್ಟದ್ದು ಒಳ್ಳೆಯದು ಎಲ್ಲವೂ ಕೂಡ ಅದಕ್ಕೆ ಗೊತ್ತಾಗುತ್ತೆ, ಅದು ಮಾತಾಡುತ್ತೆ, ಅದಕ್ಕೆ ರಿಯಾಕ್ಟ್ ಮಾಡುತ್ತೆ, ಆ್ಯಕ್ಟ್ ಮಾಡುತ್ತೆ, ತಾನು ತನ್ನ ಒಂದು ಭಾವನೆಗಳನ್ನು ತಿಳಿಸುತ್ತೆ. ಇದು ಪರಕಾಯ ಪ್ರವೇಶ ಅಂತ. ಈ ಪ್ರವಕ ಪರಕಾಯ ಪ್ರವೇಶವನ್ನು ಮಾಡೋದು ಅಂತಂದರೆ ಅಷ್ಟು ಸುಲಭವಾದ ವಿಷಯ ಅಲ್ಲ. ಪರಕಾಯ ಪ್ರವೇಶ ಮಾಡಬ ಮಾಡೋದು ಅಂದರೆ, ಒಬ್ಬ ಕಲಾವಿದ ಪರಕಾಯ ಪ್ರವೇಶ ಮಾಡೋದು ಅಂತಂದರೆ ಆ ಪಾತ್ರವನ್ನು, ಆ ಪಾತ್ರಕ್ಕೆ ಜೀವವನ್ನು ಕೊಡುವಂಥದ್ದು. ಅಂದರೆ ಆ ಪಾತ್ರದ ಒಳಗಡೆ ನಾವು ಸೇರೋವಂಥದ್ದು. ಅಂದರೆ ಅಷ್ಟು ಸುಲಭವಾಗಿ ನಾವು ಸೇರ್ಕೊಳ್ಳಿಕ್ಕೆ ಸಾಧ್ಯನಾ? ಇಲ್ಲ. ಯಾಕೆ ಅಂತಂದರೆ ಮೊದಲು ನಾವು ಪರಕಾಯ ಪ್ರವೇಶ ಮಾಡಬೇಕಾದ್ರೆ ಅದು ಏನು ಪಾತ್ರ ಅನ್ನೋದನ್ನ ನಾವು ಕಂಪ್ಲೀಟಾಗಿ ತಿಳ್ಕೊಂಡಿರಬೇಕು. ಆ ಪಾತ್ರದ ಗುಣ ಏನು, ಒಳ್ಳೆಯದೇನು, ಕೆಟ್ಟದ್ದೇನು, ಅದರಲ್ಲಿರೋ ದೋಷಗಳೇನು, ಅವನು ಹೇಗೆ ಮಾತಾಡ್ತಾನೆ, ಹೇಗೆ ಬೇರೆ ಭಾವನೆಗಳಿಗೆ ಅವನು ಬೆಲೆ ಕೊಡ್ತಾನೆ, ಕೆಟ್ಟದ್ದಾಗಿ ಮಾತಾಡ್ತಾನ, ಒಳ್ಳೆಯದಾಗಿ ಮಾತಾಡ್ತಾನ, ಅವನು ಯಾವಾಗ ಬರ್ತಾನೆ, ಯಾವಾಗ ಹೋಗ್ತಾನೆ, ಆ ಪಾತ್ರದ ಗುಣ ಏನು, ಅಷ್ಟೇ ಅಲ್ಲದೆ ಆ ಪಾತ್ರದ ಏನಿಲ್ಲಿ ಅದರ ಪ್ರಾಮುಖ್ಯತೆ ಏನು, ಆ ಪಾತ್ರ ಯಾಕೆ ಬೇಕು ಈ ಒಂದು ಕಥೆಯಲ್ಲಿ, ಅದೆಲ್ಲವನ್ನು ನಾವು ತಿಳ್ಕೊಂಡಿದ್ದಾಗ ಆ ಪಾತ್ರ ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ತನ್ನ ಆ ಒಂದು ರಿಯಾಕ್ಟ್ ಮಾಡುತ್ತೆ, ಆ ಭಾವನೆಗಳನ್ನು ಅದು ತೋರಿಸುತ್ತೆ ಅನ್ನೋದು ಅಷ್ಟು ನಾವು ತಿಳ್ಕೊಂಡಾಗ ಮಾತ್ರ ಆ ಒಂದು ಸನ್ನಿವೇಶ, ಆ ದೃಶ್ಯವನ್ನು ಚಿತ್ರೀಕರಣ ಮಾಡುವಾಗಲೋ ಅಥವಾ ರಂಗದ ಮೇಲೆ ಅಭಿನಯಿಸುವಾಗ ನಾವು ಅದನ್ನು ನಾವು ಈಸಿಯಾಗಿ ನಾವು ಆ್ಯಕ್ಟ್ ಮಾಡ್ಬೋದು. ಅಂದರೆ ಈಗ ನಮಗೆ ಎಲ್ಲ ಗುಣಗಳು, ಆ ಪಾತ್ರದ ಎಲ್ಲ ಗುಣಗಳು ಗೊತ್ತಾಗಿದೆ, ನಾವು ಅದನ್ನು ಓದ್ಕೊಂಡಿದ್ದೀವಿ. ಆ ಪಾತ್ರ ಹೀಗೆ ಮಾಡುತ್ತೆ, ಹೀಗೆ ಮಾಡುತ್ತೆ, ಅದು ಹೀಗೆ ಮಾತಾಡುತ್ತೆ, ಇಲ್ಲಿಂದ ಬರುತ್ತೆ, ಅಲ್ಲಿಗೆ ಹೋಗುತ್ತೆ, ಎಲ್ಲ ವಿಷಯನೂ ಗೊತ್ತಾಗಿದೆ. ಆದರೆ ಈ ಕಲಾವಿದ ಆ ಪಾತ್ರವನ್ನು ನಿರ್ವಹಿಸುವಾಗ ಹೇಗೆ ನಿರ್ವಹಣೆ ಮಾಡೋದು ಅಂತಂದರೆ, ಈ ಪಾತ್ರವನ್ನು ಅಂದರೆ ಕಲಾವಿದ ಹೇಗಿರಬೇಕು ಅಂತಂದರೆ ಸ್ವಿಚ್ ಆನ್ ಸ್ವಿಚ್ ಆಫ್. ಅಂದರೆ ಒಂದು ಲೈಟ್ ಬಲ್ಬು ಉರಿಬೇಕಾದ್ರೆ ಹೇಗೆ ಸ್ವಿಚ್ ಆನ್ ಮಾಡಿದ ಕೂಡಲೇ ಬಲ್ಬ್ ಹತ್ಕೊಳ್ಳುತ್ತೆ, ಸ್ವಿಚ್ ಆಫ್ ಆದ ಕೂಡಲೇ ಆರೋಗುತ್ತೆ. ಹಾಗೆ ರಂಗದ ಮೇಲೆ ಆ ಪಾತ್ರ ಬಂದಾಗ ಅವನು ಆ ಒಂದು ಪಾತ್ರವಾಗಿ ಅವನು ತಾನು ಅದಕ್ಕೆ ಜೀವ ಕೊಡಬೇಕು, ಆ ಪಾತ್ರಕ್ಕೆ ಜೀವ ಕೊಡಬೇಕು. ಆ ಪಾತ್ರದಿಂದ ಹೊರಗಡೆ ಬಂದ ಮೇಲೆ ಅದನ್ನು ಮರ್ತು ಬಿಡಬೇಕು. ಹಾಗೆ ಕ್ಯಾಮ್ರಾ ಮುಂದೆ ಬಂದಾಗ, ಕ್ಯಾಮ್ರಾ ಮುಂದೆ ಬಂದು ನಾವು ನಿಂತಾಗ ಡೈರೆಕ್ಟ್ರ್ ನಮಗೆ ಆ್ಯಕ್ಷನ್ ಅಂತ ಹೇಳಿದ ಕೂಡಲೇ ನಾವು ನಮ್ಮತನವನ್ನು ಬಿಟ್ಟು ಆ ಪಾತ್ರವಾಗಬೇಕು. ಆ ಪಾತ್ರವಾಗಿ ಅಷ್ಟು ನಿಮಿಷಗಳ ಕಾಲನೋ ಸೆಕೆಂಡ್ಗಳ ಕಾಲನೋ ನಾವು ಅಭಿನಯ ಮಾಡಬೇಕು. ಕಟ್ ಹೇಳಿದ ಕೂಡಲೇ ಅದು ಮರ್ತೋಗಬೇಕು. ಅಥವಾ ಏನಾದರೂ ದೋಷದಿಂದ ಅಥವಾ ಏನಾದರೂ ಮಿಸ್ಟೇಕ್ ಆಯಿತು, ಕಟ್ ಹೇಳ್ತಾರೆ ಡೈರೆಕ್ಟ್ರು, ಆಗ ನಾವು ಆ ಪಾತ್ರವನ್ನು ಮರೆತು ಡೈರೆಕ್ಟ್ರು ಏನು ಹೇಳ್ತಾರೆ ಅದನ್ನು ತಿಳ್ಕೋಬೇಕು. ಇದೆಲ್ಲ ಹೇಗೆ ನಿರ್ವಹಣೆ ಮಾಡೋದು ಅಂತಂದರೆ ತುಂಬ ಕಷ್ಟ ಇದೆ. ಅಷ್ಟೊಂದು ಸುಲಭವಾಗಿ ಎಲ್ಲರೂ ಅಂದ್ಕೊಂಡಾಗೆ ಪಾತ್ರ ಮಾಡೋದು ಅಂತಂದರೆ ಕ್ಯಾಮ್ರಾ ಮುಂದೆನೋ ರಂಗದ ಮೇಲೋ ಸುಮ್ಮನೆ ಹೋಗೋದು, ಮಾತುಗಳನ್ನು ಕಲಿಯೋದು, ಮಾತಾಡೋದು ಅಂತ ಅಂದ್ಕೊಂಡಿರ್ಬೋದು. ಆದರೆ ಅಷ್ಟು ಸುಲಭ ಸಾಧ್ಯವಾದ ಕೆಲಸ ಅಲ್ಲ ಅದು. ಯಾಕೆ ಅಂತಂದರೆ ಒಬ್ಬ ಆ ಬೇರೆ ಒಂದು ಪಾತ್ರವನ್ನು ನಿರ್ವಹಣೆ ಮಾಡ್ತಿರಬೇಕಾದ್ರೆ, ಅದಕ್ಕೆ ಇನ್ವಾಲ್ವ್ ಆಗಬೇಕಾದ್ರೆ, ಅವನು ಪರಕಾಯ ಪ್ರವೇಶ ಆಗಬೇಕಾದ್ರೆ, ಬರೀ ಅವನು ಪರಕಾಯ ಪ್ರವೇಶ ಆದರೆ ಮಾತ್ರ ಸಾಲಲ್ಲ. ಯಾಕೆ ಅಂದರೆ ಇದರ ಜೊತೆಗೆ ರಂಗದ ಮೇಲಾಗಲಿ ಅಥವಾ ಕ್ಯಾಮ್ರಾ ಮುಂದೆ ಆಗಲಿ ನಾವು ನಿಂತಾಗ ಬೇರೆ ಇತರೆ ವಿಷಯಗಳಲ್ಲೂ ಕೂಡ ನಮ್ಮ ಗಮನ ಇರಬೇಕು. ಇದೇ ಇಂಪಾರ್ಟೆಂಟು. ಬರೀ ನಾವು ಪಾತ್ರವಾಗ್ಬಿಟ್ರೆ ಸಾಲದು, ಆ ಪಾತ್ರವನ್ನು ಹೇಗೆ ನಿರ್ವಹಣೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ನಾವು ಕ್ಯಾಮ್ರಾ ಮುಂದೆ ನಿಂತಾಗ ಬರೀ ನಾವು ಪಾತ್ರವಾಗಿ ಮಾತ್ರ ಇರಲ್ಲ, ನಾವು ನಾವಾಗಿಯೂ ಇರಬೇಕಾಗತ್ತೆ. ಹೇಗಪ್ಪ ಇದನ್ನೆಲ್ಲ ಅಂತಂದರೆ, ನಮ್ಮ ಕಾನ್ಷಿಯಸ್ಸಲ್ಲಿ ನಾನು ಪಾತ್ರ ಮಾಡ್ತಿದ್ದೀನಿ ಅನ್ನೋದು ನನಗೆ ಗೊತ್ತಿರಬೇಕು, ಆ ಪಾತ್ರ ಏನು ಅನ್ನೋದು ಗೊತ್ತಿರಬೇಕು. ಆದರೆ ನಮ್ಮ ಸಬ್ ಕಾನ್ಷಿಯಸ್ ಅಂತ ಒಬ್ಬ ಇರೋದು ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕಾನ್ಷಿಯಸ್, ಎಚ್ಚರವಾಗಿ ಮಾಡುವಂಥ ಕೆಲಸಗಳು, ಸಬ್ ಕಾನ್ಷಿಯಸ್ಸಲ್ಲಿ ನಾನು ಯಾರು, ಏನು, ನಾನು ಯಾರು ನಿಜವಾಗಿ, ಅದನ್ನು ನಾವು ನಮ್ಮ ಮನಸ್ಸಲ್ಲಿ ನಮ್ಮ ಬುದ್ಧಿಯಲ್ಲಿ ಇಟ್ಕೋಬೇಕಾಗುತ್ತೆ. ಅಂದರೆ ಪಾತ್ರ ನಿರ್ವಹಣೆ ಮಾಡುವಾಗ ಆ ಪಾತ್ರ ಅಷ್ಟೇ ಅಲ್ಲ, ನಾನು ಯಾರು ಅಂತಲೂ ನನಗೆ ಗೊತ್ತಿರಬೇಕು. ನಾನು ಆ ಪಾತ್ರವನ್ನು ನಿರ್ವಹಣೆ ಮಾಡ್ತಿದ್ದೀನಿ, ನಾನೀಗ ಎಲ್ಲಿ ನಿಂತಿದ್ದೀನಿ, ರಂಗದ ಮೇಲಿದ್ದೀನ ಅಥವಾ ಕ್ಯಾಮ್ರಾ ಮುಂದೆ ಇದ್ದೀನ. ಕ್ಯಾಮ್ರಾ ಮುಂದೆ ನಿಂತರೆ ಆ ಕ್ಯಾಮ್ರಾ ಮುಂದೆ ನಿಂತಾಗ ನಾನು ಕ್ಲೋಸಪ್ ಶಾಟಲ್ಲಿ ಇದ್ದೀನ, ವೈಡ್ ಶಾಟಲ್ಲಿ ಇದ್ದೀನ, ಸಜೆಷನ್ ಶಾಟಲ್ಲಿ ಇದ್ದೀನ, ಯಾವ ಥರ ಶಾಟ್ ಇದೆ, ನನ್ನ ಜೊತೆಯಲ್ಲಿ ಯಾವ್ಯಾವ ಕಲಾವಿದರಿದ್ದಾರೆ, ನಾನು ಏನು ಮೂಮೆಂಟ್ ಮಾಡ್ತೀನಿ, ನಾನು ಏನು ಆ್ಯಕ್ಟ್ ಮಾಡ್ತೀನಿ. ಈಗ ಯಾರಿಗೋ ಹೊಡೆಯೋ ಸೀನ್ ಇರುತ್ತೆ, ನಾನು ಹೋಗಬೇಕು, ಅವನಿಗೆ ಹೊಡಿಬೇಕು, ನಾನು ಕಂಪ್ಲೀಟಾಗಿ ನಾನು ಆ ಪಾತ್ರವೇ ಆಗಿಬಿಟ್ರೆ, ಆ ಪಾತ್ರದಲ್ಲಿ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇದ್ಬಿಟ್ರೆ ತುಂಬ ಅನಾಹುತಗಳು ಕೂಡ ಆಗುತ್ತೆ. ಅಂದರೆ ಪಾತ್ರವನ್ನು ನಿರ್ವಹಣೆ ಮಾಡ್ತಿದ್ದೀನಿ, it is a fake, it is not truth, I but I am truthfully acting as a character ಅಷ್ಟೇ. ಅದು ನನಗೆ ಗೊತ್ತಿರಬೇಕು. ನನ್ನ ಸಬ್ಕಾನ್ಷಿಯಸ್ಸಲ್ಲಿ ನಾವು ಬರೀ ಒಂದು ಎಪ್ಪತ್ತು ಪರ್ಸ್ ಶತ ಪ ಎಪ್ಪತ್ತು ಪರ್ಸೆಂಟು ನಾವು ಆ ಪಾತ್ರವಾಗಿರಬೇಕು, ಅಂದರೆ ಇನ್ವಾಲ್ವ್ಮೆಂಟ್ ಇರಬೇಕು. ಇನ್ನು ಮೂವತ್ತು ಪರ್ಸೆಂಟ್ನಲ್ಲಿ ನಾನು ಎಲ್ಲಿದ್ದೀನಿ, ನಾನು ಯಾರು, ಕ್ಯಾಮ್ರಾದಲ್ಲಿ ಯಾವ ಆ್ಯಂಗಲಲ್ಲಿದೆ, ಡೈರೆಕ್ಟ್ರು ಏನು ಕಮ್ಯಾಂಡ್ ಕೊಡ್ತಿದ್ದಾರೆ, ಅವ್ರು ಏನು ಸೂಚನೆ ಕೊಡ್ತಾ ಇದ್ದಾರೆ. ಈಗ ಡೈರೆಕ್ಟ್ರು ಹೇಳ್ತಾರೆ, ನಾನು ನಿಂತ ಜಾಗದಿಂದ ಮುಂದೆ ಬನ್ನಿ, ಈಗ ಅವನಿಗೆ ಕಪಾಲ್ ಕೊಡಿರಿ ಅಂತಾರೆ. ಇದೆಲ್ಲ ನಾವು ಆ್ಯಕ್ಷನ್ ಮಾಡ್ತಾ ಇರಬೇಕಾಗತ್ತೆ. ಅವ್ರು ಏನು ಕಾಮೆಂಟ್ರಿ ಹೇಳ್ತಾರೆ ಅದನ್ನು ಕೇಳಿಸ್ಕೋಬೇಕಾಗತ್ತೆ. ನಾವು ಆ ರೀತಿ ಮಾಡಬೇಕಾಗತ್ತೆ. ಮತ್ತು ನಾನು ಬೇಜಾರಾಗಿ ಏನೋ ಅಳ್ತೀನೋ ಮಾಡ್ತೀನೋ, ಆ ಕಂಟಿನ್ಯೂಟಿ ಇರುತ್ತೆ ಆ ಪಾತ್ರದ ನಿರ್ವಹಣೆಯಲ್ಲಿ. ಆ ಪಾತ್ರದ ಏನು ಆ್ಯಕ್ಷನ್ಸಲ್ಲ ಏನು ಕಂಟಿ ಇರುತ್ತೋ ಅದನ್ನು ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗಬೇಕಾಗತ್ತೆ. ಇಷ್ಟೆಲ್ಲ ಆಗಬೇಕಾದ್ರೆ ನಮಗೆ ಸಬ್ಕಾನ್ಷಿಯಸ್ಸಲ್ಲಿ ನಮಗೆ ಗೊತ್ತಿರಬೇಕಾಗತ್ತೆ. ಆದ್ದರಿಂದ ಇನ್ವಾಲ್ವ್ಮೆಂಟ್, ಪರಕಾಯ ಪ್ರವೇಶ ಅನ್ನೋದು not hundred percent ನಾವು ನಾವಾಗಿದ್ದುಕೊಂಡು ಬೇರೆಯ ದೇಹಕ್ಕೆ ನಾವು ಪ್ರವೇಶ ಮಾಡಿ ಅದಕ್ಕೆ ಜೀವಂತಿಕೆ ಕೊಟ್ಟು ನಾವು ಆ ಪಾತ್ರವಾಗಿ ಅಲ್ಲಿ ಕಾಣಿಸ್ಕೋಬೇಕು. ಆದರೆ ಈ ಮಿಕ್ಕವೆಲ್ಲ ವಿಷಯಗಳೇನಿದೆ, ಕ್ಯಾಮ್ರಾ ಮುಂದೆ ನಿಂತಾಗ ಕ್ಯಾಮ್ರಾ ಆ್ಯಂಗಲ್ಲು, ಲೈಟ್ ಇಂಪಾರ್ಟೆಂಟು. ಸ್ಟೇಜಲ್ಲಿ ಕೂಡ ನಮಗೆ ಲೈಟ್ ಫಿಕ್ಸ್ ಆಗಿರುತ್ತೆ, ನಮ್ಮ ಪೊಸಿಷನ್ ಫಿಕ್ಸ್ ಆಗಿರುತ್ತೆ, ಆ ಪೊಸಿಷನ್ಗೆ ತಕ್ಕಂತೆ ಲೈಟಿಂಗ್ ಮಾಡಿರ್ತಾರೆ. ಆ ಲೈಟಿಂಗು ಅದನ್ನು ನೋಡಬೇಕು. ಆಮೇಲೆ ಸೌಂಡು ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅದು ಯಾವುದು ಅದು ನಿಶ್ಶಬ್ದವಾಗಿ ನಮ್ಮ ಮಾತುಗಳು ಕೇಳೋ ಹಾಗಿರಬೇಕು. ಏನೋ ಡಿಸ್ಟರ್ಬೆನ್ಸ್ ಆಯಿತು, ಆಗ ರೀಟೇಕ್ ಆಗುತ್ತೆ, ಅದನ್ನೆಲ್ಲ ನಾವು ಕೇಳಿಸ್ಕೊತಾ ಇರಬೇಕು. ಆಮೇಲೆ ನಮ್ಮ ಬೇರೆ ಸಹ ಕಲಾವಿದರು ಯಾರಿರ್ತಾರೆ, ಅವರು ಏನು ಮಾತಾಡ್ತಾರೆ, ಅದಕ್ಕೆ ಅವಕಾಶ ಕೊಡಬೇಕು, ಅದಕ್ಕೆ ತಕ್ಕಂತೆ ನಾವು ಆ್ಯಕ್ಟ್ ಮಾಡಬೇಕು. ಇಲ್ಲ ಅಂದರೆ ನಾವು ಕಂಪ್ಲೀಟು ಇನ್ವಾಲ್ವ್ಮೆಂಟ್ ಆಗಿಬಿಟ್ರೆ ತುಂಬ ಅನಾಹುತಗಳಾಗುತ್ತೆ. ಯಾರಿಗೋ ನಾವು ಕತ್ತಿಯಲ್ಲಿ ಹೊಡೆಯುವಂಥದ್ದು, ಚಾಕುನಲ್ಲಿ ಚುಚ್ಚೋ ಅಂಥದ್ದು, ಕಪಾಲಕ್ಕೆ ಹೊಡೆಯುವಂಥದ್ದು ಏನಾದ್ರು ಇದ್ದಾಗ ನಾವು ಅದನ್ನು ನಿಜವಾಗಿಯೂ ಮಾಡಿಬಿಟ್ರೆ ಅಲ್ಲಿಗೆ ಶಾಟ್ ಕ್ಲೋಸ್ ಆಗುತ್ತೆ.
ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ. ರಂಗದ ಮೇಲೆ ಆಗಲಿ ಯಾರಿಗೋ ನಾವು ಕತ್ತಿಯಿಂದ ಹೊಡೆದು ಬಿಟ್ಟರೆ ಅದು ದೊಡ್ಡ ಅಪರಾಧವೇ ಆಗಿಬಿಡುತ್ತೆ. ಆದ್ದರಿಂದ ಕಲಾವಿದನಾದವನು ಇನ್ವಾಲ್ವ್ಮೆಂಟ್ ಅಂದ್ರೇನು, ಇದೆಲ್ಲ ವಿಷಯವನ್ನು ತಿಳ್ಕೊಂಡು ನಾವು ಅಭಿನಯಿಸಿದಾಗ ನಮ್ಮ ಪಾತ್ರಕ್ಕೆ ಒಂದು ನಿಜವಾಗಿ truthfully we can justify the character. ಆ ಪಾತ್ರಕ್ಕೆ ನಾವು ನ್ಯಾಯವನ್ನು ಒದಗಿಸ್ಬೋದು, ಆ ಪಾತ್ರವನ್ನು ನಾವು ಚೆನ್ನಾಗಿ ನಿರ್ವಹಣೆ ಮಾಡಬಹುದು. ಮಿಕ್ಕ ವಿಷಯವನ್ನು ಮುಂದಿನ ನಮ್ಮ ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೆ ನಮಸ್ಕಾರ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.